ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಜಿಲ್ಲೆಯಲ್ಲಿ ಸುರಿದ ಭಾರಿ ಮಳೆಗೆ ಪ್ರಯಾಣಿಕರ ಪರದಾಟ. ವಿಜಯಪುರ ಜಿಲ್ಲೆಯಲ್ಲಿ ಸುರಿದ ಭಾರಿ ಮಳೆ ದೋಣಿ ಹಳ್ಳಗಳು ಉಕ್ಕಿ ಹರಿಯುತ್ತಿವೆ. ಹೂವಿನ ಹಿಪ್ಪರಗಿ ದೇವರ ಹಿಪ್ಪರಗಿ ಮಾರ್ಗ ಮಧ್ಯದ ಸಾತಿಹಾಳ ದೋಣಿಯು ಭರ್ತಿಯಾಗಿ ರಸ್ತೆ ಸಂಪರ್ಕ ಕಡಿತವಾಗಿ ಮಳೆ ನೀರು ರೈತರ ಜಮೀನುಗಳಿಗೆ ನುಗ್ಗಿ ಅಪಾರ ಪ್ರಮಾಣದ ಬೆಳೆಗಳು ನೀರು ಪಾಲಾಗಿದೆ. ಅದೇ ರೀತಿ ವಿಜಯಪುರ ತಾಳಿಕೋಟೆಯ ರಾಜ್ಯ ಹೆದ್ದಾರಿಯ ತಾಳಿಕೋಟೆಯ ದೋಣಿ ಅಪಾಯ ಮೀರಿ ಉಕ್ಕಿ ಹರಿಯುತ್ತಿದ್ದರಿಂದ ಸಾರ್ವಜನಿಕರು ಮತ್ತು ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ವರದಿ ರಮೇಶ್ ದಲ್ಲಾಲಿ, news twenty six Kannada, Vijayapura.
ಏ ಬರ್ತಲೆ ಹೊಡಿಬೇಕು ಆಮೇಲೆ. ಏಯ್ ಬರ್ರಿ ಬರ್ರಿ, ಹಂಗೆ ಅವ ಹೇಳ್ತಾನ. ಇವರೇ ಕಳಿಸ್ತಾರ ಹೇಳ್ಬಿಡ್ರಿ. ಏ ಬರ್ರಿ, ಹೋಗ್ರಿ, ಯಾಕಂದ್ರೆ ಹೋಗ್ರಿ ಹೋಗ್ರಿ ಹೋಗ್ರಿ.
<laughs> ನಡ್ರು.
ಏ ಒಂದ್ ರೌಂಡ್ ಹೋಗಿ ಬೈಕ್ ಹೋಗುತ್ತೆ, ಬೈಕ್
जी नजीर भैया, जरा कौन तो आए, कौन पड़े, कौन टूटे, गाड़ियाँ आए जरा।
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.